ಪಟಾಕಿ ಹೆಸರಲ್ಲಿ ಹಿಂದೂ ಭಾವನೆಗಳಿಗೆ ಧಕ್ಕೆಯುಂಟು ಮಾಡುವಂತಹ ಕೆಲಸ ನಡೀತಾ ಇದೆಯಾ? ಲಕ್ಷ್ಮೀ ಪಟಾಕಿಗೆ ಹಿಂದೂ ಸಂಘಟನೆಗಳ ವಿರೋಧ ವ್ಯಕ್ತ ಆಗ್ತಾ ಇದೆ. ದೀಪಾವಳಿ ಹಬ್ಬ ಬರ್ತಾ ಇದ್ದಂತೆ ವಿರೋಧದ ಕೂಗು ಒಂದ್ ಕಡೆ ಕೇಳಿ ಬರ್ತಾ ಇದೆ. ಲಕ್ಷ್ಮೀ ದೇವರ ಫೋಟೋಗಳ ಬಳಕೆಗೆ ಅಸಮಾಧಾನ ವ್ಯಕ್ತ ಆಗ್ತಾ ಇದೆ ಒಂದ್ ಕಡೆ. ಲಕ್ಷ್ಮಿ ಫೋಟೋ ಇರುವಂತಹ ಪಟಾಕಿಯನ್ನ ಮಾರಾಟ ಮಾಡದಂತೆ ಮನವಿ ಕೂಡ ಮಾಡಲಾಗ್ತಾ ಇದೆ. ಅನೇಕ ಕಂಪನಿಗಳಲ್ಲಿ ಲಕ್ಷ್ಮಿ ಪಟಾಕಿ ತಯಾರಿಕೆ ಕ್ಲೋಸ್ ಕೂಡ ಆಗಿರುವಂಥದ್ದು. ಇದೀಗ ಕೆಲ ಪಟಾಕಿ ತಯಾರಕರಿಂದ ಲಕ್ಷ್ಮಿ ಪಟಾಕಿ ತಯಾರಿಕೆ ಕೂಡ ಮಾಡಲಾಗ್ತಾ ಇದೆ. ಬಟ್ ಫೋಟೋ ಬೆಳಕ್ ಬಳಕೆಗೆ ಇದೀಗ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡ್ತಾ ಇರುವಂಥದ್ದು ಒಂದ್ ಕಡೆಯಿಂದ. ಸಂಪೂರ್ಣವಾಗಿ ಬ್ರೇಕ್ ಹಾಕುವಂತೆ ಹಿಂದೂ ಸಂಘಟನೆಗಳು ಮನವಿಯನ್ನ ಮಾಡ್ತಾ ಇದೆ. ಲಕ್ಷ್ಮಿ ಪಟಾಕಿಗಳಲ್ಲಿ ದೇವರ ಫೋಟೋವನ್ನ ಬಳಸಬೇಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡಲಾಗ್ತಾ ಇದೆ. ಈ ಬಗ್ಗೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಮನವಿಯನ್ನ ಮಾಡಲಾಗಿದೆ. ಲಕ್ಷ್ಮಿ ಪಟಾಕಿಗೆ ಇದೀಗ ವಿರೋಧ ವ್ಯಕ್ತವಾಗ್ತಾ ಇದೆ. ಪಟಾಕಿ ಹೆಸರಲ್ಲಿ ಹಿಂದೂ ಭಾವನೆಗಳಿಗೆ ಧಕ್ಕೆಯುಂಟು ಮಾಡುವಂತಹ ಕೆಲಸವನ್ನ ಮಾಡಬೇಡಿ, ಲಕ್ಷ್ಮಿ ಪಟಾಕಿಯಲ್ಲಿ ದೇವರ ಫೋಟೋವನ್ನ ಬಳಸಬೇಡಿ ಅಂತ ಹೇಳ್ಬಿಟ್ಟು ಮನವಿಯನ್ನ ಮಾಡಲಾಗ್ತಾ ಇದೆ. ಸಂಪೂರ್ಣವಾಗಿ ಬ್ರೇಕ್ ಹಾಕುವಂತೆ ಹಿಂದೂ ಸಂಘಟನೆಗಳು ಮನವಿ ಮಾಡ್ತಾ ಇದೆ. ಈಗ ಆಲ್ರೆಡಿ ಲಕ್ಷ್ಮಿ ಫೋಟೋ ಪಟಾಕಿಯನ್ನ ಮಾರದಂತೆ ಹೇಳಿರುವಂಥದ್ದು. ಹಾಗೆ ಕೆಲ ಪಟಾಕಿ ತಯಾರಕರಿಂದ ಲಕ್ಷ್ಮಿ ಪಟಾಕಿ ತಯಾರಿಕೆ ಮಾಡಲಾಗ್ತಾ ಇದೆ. ಇನ್ನು ಕೆಲವರು ಆ ಫೋಟೋವನ್ನ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಈ ಬಗ್ಗೆ ಫೋಟೋ ಬಳಸೋದಕ್ಕೆ ಅಸಮಾಧಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ ಹಿಂದೂ ಸಂಘಟನೆಗಳು. ಪಟಾಕಿ ಹೆಸರಲ್ಲಿ ಹಿಂದೂ ಭಾವನೆಗಳಿಗೆ ಧಕ್ಕೆ ಆಗತ್ತೆ ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದಾರೆ. ಕೆಲ ಪಟಾಕಿ ತಯಾರಕರಿಂದ ಲಕ್ಷ್ಮಿ ಪಟಾಕಿ ಈಗ ಆಲ್ರೆಡಿ ತಯಾರಿಕೆ ಮಾಡಲಾಗಿದೆ, ಸೊ ಬಳಸಬೇಡಿ ಲಕ್ಷ್ಮಿ ಫೋಟೋವನ್ನ. ರಾಜ್ಯ ಪೊಲೀಸ್ ಇಲಾಖೆ ಮಹಾನಿರ್ದೇಶಕರಿಗೆ ಮನವಿಯನ್ನ ಮಾಡಲಾಗಿದೆ. ಈ ಬಗ್ಗೆ ಜಾಗೃತಿಯನ್ನ ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಪೊಲೀಸ್ ಮಹಾನಿರ್ದೇಶಕರಿಗೆ, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಲಕ್ಷ್ಮಿ ಪಟಾಕಿಗಳಲ್ಲಿ ದೇವರ ಫೋಟೋವನ್ನ ಬಳಸಬೇಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ತಾ ಇದ್ದಾರೆ ಹಿಂದೂ ಸಂಘಟನೆಗಳು.
ದೀಪಾವಳಿ ಹಬ್ಬ ಇದೆ, ದೀಪಗಳ ಉತ್ಸವ ದೀಪಾವಳಿ ಇದೆ. ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಹುದೊಡ್ಡ ಪ್ರಮಾಣದಲ್ಲಿ ಪಟಾಕಿಯನ್ನು ಸಿಡಿಸಲಾಗತ್ತೆ. ಆದರೆ ದುರ್ದೈವ ಅಂತ ಹೇಳಿದ್ರೆ ಈ ಪಟಾಕಿಗಳಲ್ಲಿ ಲಕ್ಷ್ಮೀ ಬಾಂಬು, ಇವತ್ತು ಕೃಷ್ಣನ ಚಿತ್ರಗಳು, ಅಯ್ಯಪ್ಪನ ಸ್ವಾಮಿಯ ಚಿತ್ರಗಳು, ಅದೇ ರೀತಿಯಲ್ಲಿ ರಾಷ್ಟ್ರಪುರುಷರ ಚಿತ್ರಗಳು ಇರುತ್ತೆ. ಹಾಗಾಗಿ ಈ ಚಿತ್ರಗಳು ಅದರಲ್ಲಿ ಹಾಕೋದ್ರಿಂದ ಹಿಂದೂಗಳ ಧಾರ್ಮಿಕ ಭಾವನೆಗೆ ನೋವುಂಟಾಗತ್ತೆ. ಆ ದೃಷ್ಟಿಯಿಂದ ಈಗಾಗಲೇ ಶಿವಕಾಶಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಅವರಿಗೆ ನಾವು ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದೇವೆ. ಅಧಿಕೃತ ಪಟಾಕಿ ಮಾರಾಟಗಾರರು ಈ ತರ ಹಿಂದೂ ದೇವತೆಗಳ ಚಿತ್ರ ಇರುವಂತಹ ಪಟಾಕಿಯನ್ನ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ನಿಲ್ಲಿಸಿದ್ದಾರೆ. ಆದ್ರೆ ಅನಧಿಕೃತವಾಗಿ ಬಹಳಷ್ಟು ಕಡೆಗಳಲ್ಲಿ, ಬೆಂಗಳೂರಿನ ರಾಜಧಾನಿಗಳಲ್ಲಿ, ಅನೇಕ ಮೈದಾನಗಳಲ್ಲಿ ಈ ರೀತಿ ಹಿಂದೂ ದೇವರ ಚಿತ್ರ ಇರುವಂತಹ ಪಟಾಕಿಗಳು ಮಾರಾಟ ಆಗ್ತಿದೆ. ಅಂತಹ ಪಟಾಕಿಗಳನ್ನ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಕೊಡಬಾರದು ಹೇಳುವ ಆಗ್ರಹವನ್ನ ಮಾಡಿದ್ದೇವೆ. ಇದು ಕರ್ನಾಟಕ ಮೆಟರಾಲಜಿ ಆಕ್ಟ್ ಪ್ರಕಾರ, ಅದೇ ರೀತಿಯಲ್ಲಿ ಭಾರತೀಯ ದಂಡ ಸಂಹಿತೆ ಟೂ ನೈಂಟಿ ಫೈವ್ ಎ. ಈಗ ದೀಪಾವಳಿ ಹಬ್ಬ ಇದೆ, ದೀಪಗಳ ಉತ್ಸವ ದೀಪಾವಳಿ ಇದೆ. ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಬಹುದೊಡ್ಡ ಪ್ರಮಾಣದಲ್ಲಿ ಪಟಾಕಿಯನ್ನು ಸಿಡಿಸಲಾಗತ್ತೆ. ಆದರೆ ದುರ್ದೈವ.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಲಕ್ಷ್ಮಿ ಬಾಗಲಕೋಟೆ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಲಕ್ಷ್ಮಿ, ಹಿಂದೂ ಭಾವನೆಗೆ ಧಕ್ಕೆ ಆಗುತ್ತೆ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಲಕ್ಷ್ಮಿ ಪಟಾಕಿಯ ಬಳಸುವಂತಹ ಒಂದು ಮಾಡುವಂತಹ ಸಂದರ್ಭದಲ್ಲಿ ಲಕ್ಷ್ಮಿ ಫೋಟೋವನ್ನ ಹಾಕಬೇಡಿ ಅಂತ ಹೇಳ್ಬಿಟ್ಟು ಹಿಂದೂ ಸಂಘಟನೆಗಳು ಮನವಿಯನ್ನ ಮಾಡ್ತಾ ಇದೆ. ಈ ಬಗ್ಗೆ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ಕೂಡ ಮನವಿ ಸಲ್ಲಿಸಿರುವಂತದ್ದು. ಸೊ ಏನ್ ಮಾಡ್ಬೋದು ನೆಕ್ಸ್ಟ್? Because ಈಗ ಆಲ್ರೆಡಿ ಸಾಕಷ್ಟು ಅಂಗಡಿ ಮಾಲೀಕರು ಆಲ್ರೆಡಿ ಪಟಾಕಿಯನ್ನ ತಯಾರಿಸಿದ್ದಾರೆ ಒಂದ್ ಕಡೆ. ಸೊ ಏನು ನಿರ್ಧಾರ ತೆಗೆದುಕೊಳ್ಬೋದು ಈ ಮುಂದೆ? ಸಂಘಟನೆಗಳು ಏನಾದರೂ ಅದ್ಯಾವುದನ್ನು ಕೂಡ ಮಾರುಕಟ್ಟೆಗೆ ತರಬಾರ್ದು ಅಂತ ಏನಾದರೂ ಪ್ರೊಟೆಸ್ಟ್ ಮಾಡುವಂತಹ ಸಾಧ್ಯತೆಗಳಿದೆಯಾ? ಅಪ್ಡೇಟ್ಸ್ ಏನಿದೆ ಲಕ್ಷ್ಮಿ?
ಎಸ್ ರೋಜಾ, ಈಗಾಗ್ಲೇ ಏನು ಇದೇನು ಮೊದಲನೇ ಬಾರಿ ಅಲ್ಲ, ಪ್ರತಿ ವರ್ಷವೂ ಸಹ ದೀಪಾವಳಿ ಹಬ್ಬ ಬಂದ್ರೆ ಆ ಹಬ್ಬದ ಕಳೆಯನ್ನ ತಂದ್ಕೊಡೋದು ಅಂತಂದ್ರೆ ಪಟಾಕ್ಷಿನೇ. ಸೊ ಸದ್ಯಕ್ಕೆ ಪಟಾಕ್ಷಿ ವಿರುದ್ಧವಾಗಿ ಆ, ಏನು ಸಾಕಷ್ಟು ಮಾತುಗಳು ಬರ್ತಾ ಇದಾವೆ. ಪಟಾಕಿಯನ್ನ ಯಾರು ಹಚ್ಚಬಾರ್ದು ಅನ್ನುವಂಥದ್ದನ್ನ ಆ, ಪರಿಸರ ಪ್ರೇಮಿಗಳು ಒಂದ್ ಕಡೆಯಿಂದ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಪಟಾಕಿ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಿ ಪರಿಸರಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಒಂದ್ ಕಡೆ ಆ, ಪರಿಸರ ಪ್ರೇಮಿಗಳ ಕೂಗು ಕೇಳಿ ಬರ್ತಾ ಇರುವಂತದ್ದು. ಇದರ ಮಧ್ಯದಲ್ಲಿ ಹಿಂದೂಗಳ ಕೂಗು ಸಹ ಈ ಸದ್ಯಕ್ಕೆ ನಮ್ಮ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುತ್ತೆ ಅನ್ನುವಂತಹ ವಿಚಾರವಾಗಿ ಇಟ್ಕೊಂಡು ಈಗ ಅವರ ಧ್ವನಿ ಕೇಳಿ ಬರ್ತಾ ಇರುವಂತದ್ದು. ನಿನ್ನೆ ಸಹ ಈ ವಿಚಾರವಾಗಿ ಮನವಿ ಪತ್ರವನ್ನ ಸಹ ಸಲ್ಲಿಸಿದ್ರು. ಯಾವ ಕಾರಣಕ್ಕೆ ಅಂತಂದ್ರೆ ಈಗಾಗ್ಲೇ ಏನು ಪಟಾಕಿಗಳ ಮೇಲೆ ದೇವರ ಹೆಸರನ್ನ ಆ, ಹಾಕಿರ್ತಾರೆ, ಜೊತೆಗೆ ದೇವರ ಫೋಟೋಗಳನ್ನ ಹಾಕಿರ್ತಾರೆ. ಅಂತಹ ಪಟಾಕಿಯನ್ನ ಸಿಡಿಸಿದಾಗ ಅದು ಸಂಪೂರ್ಣವಾಗಿ ರಸ್ತೆಗಳಲ್ಲೆಲ್ಲ ಬಿದ್ದಿರುತ್ತೆ, ಅದನ್ನೇ ತುಳ್ಕೊಂಡ್ ಜನರು ಓಡಾಡ್ತಾರೆ. ಸೊ ಇದರಿಂದಾಗಿ ನಮ್ಮ ಹಿಂದೂಗಳಿಗೆ ಧಕ್ಕೆ ಆಗ್ತಾ ಇದೆ, ನಮ್ಗೆ ಆ ನೋವಾಗ್ತಾ ಇದೆ ಅನ್ನುವಂಥದ್ದು. ಅಂದ್ರೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಆಗುತ್ತೆ. ಸಂಪೂರ್ಣವಾಗಿ ಪಟಾಕಿಗಳ ಮೇಲೆ ದೇವರ ಫೋಟೋವನ್ನ ಮತ್ತೆ ಜೊತೆಗೆ ದೇವರ ಹೆಸರನ್ನ ಬಳಕೆ ಮಾಡುವುದನ್ನ ನಿಲ್ಲಿಸ್ಬೇಕು ಅಂತ ಹೇಳಿ ಈ ಹಿನ್ನೆಲೆಯಲ್ಲಿ ಹಿಂದೂ ಸಂಘಟನೆ ಕಡೆಯಿಂದ ಒಂದು ಮನವಿ ಪತ್ರವನ್ನ ಈಗಾಗ್ಲೇ ಆ ಏನು ಮನವಿ ಪತ್ರವನ್ನ ಸಲ್ಲಿಸಿರುವಂತದ್ದು. ಅಂದ್ರೆ ದೇವರ ಪಟಾಕಿನ ಸಂಪೂರ್ಣವಾಗಿ ಬ್ಯಾನ್ ಮಾಡಿ ಅನ್ನುವಂತಹ ಕಾರಣ ಅವ್ರು ಕೊಡ್ತಾ ಇಲ್ಲ. ಸದ್ಯಕ್ಕೆ ಅವ್ರು ನೀಡ್ತಾ ಇರುವಂತದ್ದು ದೇವರ ಫೋಟೋ ಜೊತೆಗೆ ಹೆಸರನ್ನ ಮಾರಾಟಕ್ಕೆ ಬರಬಾರ್ದು ಅಂತ ಹೇಳಿ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈಗ ಒಂದ್ ಕಡೆ ಪರಿಸರ ಪ್ರೇಮಿಗಳದ್ದು, ಒಂದ್ ಕಡೆ ಹಿಂದೂಗಳದ್ದು, ಎರಡು ವಿಚಾರವನ್ನ ಆಗಿ ನೋಡೋದಾದ್ರೆ ಯಾವ ರೀತಿಯಾಗಿ ಈಗ ಸದ್ಯಕ್ಕೆ ಕ್ರಮವನ್ನ ಕೈಗೊಳ್ತಾರೆ? ಸಂಪೂರ್ಣವಾಗಿ ಪಟಾಕಿನ ಬ್ಯಾನ್ ಮಾಡ್ತಾರಾ ಅಥವಾ ಈ ರೀತಿಯಾಗಿ ಹಿಂದೂಗಳ ಭಾವನೆಗೆ ಧಕ್ಕೆ ಬರುತ್ತೆ ಅನ್ನುವಂತ ವಿಚಾರವಾಗಿ ಏನ್ ಹೇಳಿದ್ರಲ್ಲ ಮನವಿಯನ್ನ, ಇದ್ರ ಮೇಲೆ ಆ, ಏನು ಕ್ರಮವನ್ನ ಕೈಗೊಳ್ತಾರ ಅನ್ನುವಂಥದ್ದು ಸದ್ಯಕ್ಕೆ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇದ್ರ ಜೊತೆಗೆ ಇನ್ನೊಂದ್ ಸ್ವಲ್ಪ ಜನ ಹೇಳ್ತಾರೆ, ಸಾಮಾನ್ಯ ದಿನಗಳಲ್ಲಿ ಪಟಾಕಿಯನ್ನ ಹಚ್ಚಿದ್ರೆ ಯಾವುದೇ ರೀತಿಯಾದಂತಹ ಕಾರಣಗಳನ್ನ ಕೊಡೋದಿಲ್ಲ ತಾವು, ಹಬ್ಬ ಬಂದಾಗ ಮಾತ್ರ ಯಾಕೆ ಆ, ಪಟಾಕಿಯ ವಿಚಾರ ಮೇಲ್ ಬರುತ್ತೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಎಲ್ಲಾ ಕೂಗುಗಳಿಗೆ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ, ಯಾವ ರೀತಿಯಾಗಿ ಪರಿಹಾರವನ್ನ ನೀಡ್ತಾರೆ ಅನ್ನುವಂಥದ್ದನ್ನ ನಾವು ಕಾದ್ ನೋಡ್ಬೇಕಾಗಿರುವಂತದ್ದು.
Okay,
ರೋಜಾ.
all right, thank you Lakshmi ತಮ್ಮೆಲ್ಲ ಡೀಟೇಲ್ಸ್ಗಾಗಿ.